Congress ಅನ್ನೋದೇ ಕ್ಯಾನ್ಸರ್ ಕಾಯಿಲೆ ಇದ್ದಂಗೆ ಆಗ್ಬಿಟ್ಟದೆ. ಎಲ್ಲ ಹಗರಣ, ಜೈಲಲ್ಲಿರೋರೆಲ್ಲ ಕಳ್ಳರು, ಈ ಹೊರಗಡೆ ಇದಾರಲ್ಲ ರಾಜಕೀಯದವ್ರು ಅವ್ರು ಕಳ್ಳರು. 500-500 ರೂಪಾಯಿಗೆ ಮತ ಮಾರ್ಕೊಂಡ್ಬಿಟ್ರಲ್ಲ, ಅದು ಈ ಥರ ಪನಿಷ್ಮೆಂಟ್ ಆಗ್ತಾ ಇರೋದು.
ಸಿದ್ದರಾಮಯ್ಯನ ಮೇಲೆ ಲೋಕಾಯುಕ್ತ ತನಿಖೆ ಆಗ್ತಾ ಇದೆ, ಅದು ಬೆಸ್ಟಾ ಅಥವಾ ಸಿಬಿಐಗೆ ವಹಿಸ್ಬೇಕಾ ಅದನ್ನ?
ಯಾರೇ ಮಾಡಲಿ ನ್ಯಾಯ ಸಿಗಬೇಕು, ಪಾರದರ್ಶಕವಾಗಿ ಇರಬೇಕು.
ಇಲ್ಲ, ಹೋಗ್ಬೇಕು, ಯಾರೇ ಇರಲಿ ತಪ್ಪಿತಸ್ಥ ಯಾರು ಅಂತ ಗೊತ್ತಾಗಬೇಕಲ್ವಾ.
ಸಿಬಿಐಗೆ ಹೋಗ್ಬೇಕು. ನನಗೆ ಸಿಬಿಐಗೆ ಏನಕ್ಕೆ ಹೋಗ್ಬೇಕು ಅಂತಂದರೆ ಅದು ಕ್ಲಾರಿಟಿ, ರಿಯಲ್ ಕ್ಲಾರಿಟಿ ಸಿಗುತ್ತಲ್ವಾ.
ಏನಕ್ಕೆ ಹೋಗ್ಬೇಕು?
ಸೆಂಟ್ರಲ್ನಿಂದ ಮಾಡಿದ್ರು ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ನವರೇ, ಸ್ಟೇಟ್ನಲ್ಲಿ ಮಾಡಿದ್ರು ಅವರು ಪೊಲೀಸ್ ಡಿಪಾರ್ಟ್ಮೆಂಟೇ. ಅಧಿಕಾರಿಗಳು ಆ ಪಕ್ಷ ಈ ಪಕ್ಷ ಅಂತ ಮಾಡಬಾರ್ದಷ್ಟೇ. ಏನಲ್ಲಿ ಏನಿದೆ ಯಥಾವತ್ತು ತಗೊಂಬಂದು ಲೋಕಾಯುಕ್ತ ತನಿಖೆ ಮಾಡಿದ್ರೆ ಒಳ್ಳೇದಾಗುತ್ತೆ.
ಸಿಬಿಐಗೆ ಹೋದರೆ ಒಳ್ಳೇದು.
ಏನಕ್ಕೆ ಸಿಬಿಐಗೆ ಹೋಗ್ಬೇಕು?
ಏನು ಸತ್ಯಾಂಶ ಆಚೆ ಬರುತ್ತೆ. ಯಾಕೆಂದರೆ ಇದು ಲೋಕಲ್ ಗೌರ್ಮೆಂಟ್ ಅಲ್ವಾ, ಅವರವರು ಇನ್ವಾಲ್ವ್ ಆಗಿರ್ತಾರೆ ಅನ್ಸತ್ತೆ ಹೊರತು ಅದು ಗೊತ್ತಿಲ್ಲ.
ಸಿಬಿಐ ಕೊಟ್ಟರೆ ಒಳ್ಳೆಯದು, ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟು ಅವ್ರು ಕರೆಕ್ಟಾಗಿ ತನಿಖೆ ಮಾಡ್ತಾರೆ. ಇವ್ರು ಸರಿಯಾಗಿ, ಯಾಕೆಂದರೆ ಈ ಆಡಳಿತ ಇವ್ರು ಹೇಳ್ದಂಗೆ ಕೇಳಬೇಕು, ಪೊಲೀಸ್ನವರಾಗಲಿ ಇವರೇ ಆಗಲಿ ಇವ್ರು ಹೇಳ್ದಂಗೆ ಕೇಳಿದ್ರೇ ಅಲ್ಲಿ ನಡೆಯೋದು. ಸಿಬಿಐಗಾದರೆ ಯಾರು ಏನು ಹೇಳೋದೇನಿಲ್ಲ, ಅವರು ಮಾಡ್ಕೊಂಡು ಹೋಗ್ತಾರೆ.
ಲೋಕಾಯುಕ್ತಗಿಂತ ಸಿಬಿಐನಲ್ಲಿ ಕೊಟ್ಟರೆ ಬಹುಶಃ ನ್ಯಾಯ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ. ಲೋಕಾಯುಕ್ತ ಇವರ ಅಧೀನದಲ್ಲಿ ಬರ್ತದೆ, ಸಿಬಿಐ ಹಾಗಲ್ಲ. ಇಲ್ಲಿ ಏನು ಬೇಕಾದ್ರೂ ಇವ್ರು ಮಾಡ್ಬೋದು, ಬಟ್ ಸಿಬಿಐನಲ್ಲಿ ಆ ಥರ ಮಾಡೋಕ್ಕಾಗಲ್ಲ.
ಅವ್ನು ತಪ್ಪು ಮಾಡೋದು ಹೋಗ್ಲಿ ಬಿಡಿ, ಸಿಬಿಐಗೆ ಏನು ತಪ್ಪೇನಿದೆ? ತಪ್ಪು ತಾನೇ ಮಾಡಿದ್ದು, ಮತ್ತಿನ್ನೇನು? ಏನು ತಾನು CM ಆದರೆ ತಪ್ಪು ಮಾಡೋದು ಬಿಟ್ಬಿಡ್ಬೇಕಾ?
ಸಿಬಿಐ ಕೊಡಬೇಕು.
ದೊಡ್ಡವ್ರದ್ದೆಲ್ಲ ಮುಚ್ಚಾಕ್ತಾರೆ, ಎಲ್ಲಿ ಹೋದ್ರೆ ಎಲ್ಲಿಗೆ ಹೋದ್ರು ಅಷ್ಟೇ, ಎಲ್ಲ ಅಡ್ಜಸ್ಟ್ಮೆಂಟ್ ಮೇಲೆ ಮುಗ್ದೈತವ ಅಷ್ಟೇ. ಸಿಬಿಐಗೆ ಹೋದ್ರೆ ಆಗುತ್ತೆ, ಹೋಗ್ಬೇಕಲ್ಲ.
ಸಿಬಿಐ ಹೋದ್ರೆ ಒಳ್ಳೆ ಸರ್. ಇದು
ಹೆಂಗಿದೆ ಕಾಂಗ್ರೆಸ್ ಗೌರ್ಮೆಂಟ್ ಆಡಳಿತ?
ಏನಿಲ್ಲ ಬಿಡಿ ಸರ್, ಎಲ್ಲ ಇನ್ನೂ ಅಧ್ವಾನ ಆಗಿದೆ. ಸರ್ಕಾರಿ ಜಮೀನುಗಳೆಲ್ಲ ಬಳದು ಬಾಯಲ್ಲಿ ಹಾಕೊಂಡವ್ರೆ, ಬಡವರ ಸೈಟ್ಗಳನ್ನೆಲ್ಲ ಹೊಡೆದು ಬಿಸಾಕ್ತವ್ರೆ. ಚಿಕ್ಕಬಳ್ಳಾಪುರ ನೀವು ಆ ಕಡೆ ಹೋದರೆ ವಿಲೇಜ್ಗೆ ಯಾವ ರಸ್ತೆ ಇಲ್ಲಿ ಏನೂ ಇಲ್ಲ, ಮಣ್ಣು ರಸ್ತೆಯಲ್ಲೇ ಓಡಾಡ್ತಾರೆ ಜನ.
ಪ್ರದೀಪ್ ಈಶ್ವರ್ ಅವ್ರ ಕ್ಷೇತ್ರ ಅದು.
ಪ್ರದೀಪ್ ಈಶ್ವರ್ ಕಾಂಗ್ರೆಸ್ಸಲ್ಲಿದ್ದಾನೆ, ಅವನಿಗೆ ರಾಜಕೀಯ ಅಂದ್ರೆ ಏನು ಗೊತ್ತಿಲ್ಲ, ಯಾರು ಊಟಕ್ಕೆ ಕರೆದ್ರೆ ಹೋಗ್ತಾನೆ ಅಷ್ಟೇ.
ಯಾವ ರೋಡ್ ಸರಿ ಇದೆ, ಎಷ್ಟು ಡೆತ್ಸ್ ಆಗಿದೆ, ಅದನ್ನು ಸ್ವಲ್ಪ ಎನ್ಕ್ವೈರಿ ಮಾಡಿ. ರೋಡ್ ಆಕ್ಸಿಡೆಂಟಿಂದ
ಒಂದ್ಸರಿ ರೋಡ್ ಹಾಕ್ತಾರೆ, ತಿರ್ಗಾ ಕಿತ್ಕೊಂಡ್ಬರ್ತಾರೆ, ತಿರ್ಗಾ ಮೋರಿ ಕ್ಲೀನ್ ಮಾಡ್ಬೇಕು ಅಂತ ಕಿತ್ತಾಕ್ತಾರೆ, ತಿರ್ಗಾ ಅದನ್ನ ಮೇಲೆ ಹಾಕೊಂಡ್ಬರ್ತಾರೆ. ಇದು ಪ್ರತಿನಿತ್ಯ ಇದೇ ಆಗ್ತದೆ.
ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಆಲ್ಮೋಸ್ಟ್ ಇನ್ಕಮಿಂಗ್ ಮಾತ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ ಬಿಟ್ಟರೆ ಔಟ್ ಗೋಯಿಂಗ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋತಾ ಇಲ್ಲ ಅವರು.
ಕರಪ್ಷನ್ ಜಾಸ್ತಿ ಇದೆ.
ನಾವು ಒಂದು ಯಾವುದೇ ಒಂದು ಆಫೀಸ್ಗೆ ಹೋಗ್ಬಿಟ್ಟು ಎಲ್ಲ ಕಡೆ ಲಂಚ ಲಂಚ ಇಲ್ಲದೆ ಏನು ಕೆಲಸನೇ ಆಗ್ತಾ ಇಲ್ಲ. ನಮ್ಮ ಪೀಳಿಗೆ ಆಗೋಯ್ತು, ಮುಂದೆ ಯುವಕರಿಗೆ ಪಾಡೇನು, ಮಕ್ಕಳ ಪಾಲೇನು? ಒಬ್ಬೊಬ್ಬ ಮಿನಿಸ್ಟ್ರು ಬರ್ತಾರೆ, ಅವ್ರವ್ರಿಗೆ ಏನು ಬೇಕು, ಅವ್ರ ಹೆಂಡತಿ ಮಕ್ಕಳಿಗೆ ಏನು ಬೇಕು, ಅವರ ಕುಟುಂಬಕ್ಕೆ ಏನು ಬೇಕೋ ಅದು ಮಾಡ್ಕೊಂಡು ಹೋಗ್ತಾರೆ ಹೊರತು ಸಾರ್ವಜನಿಕರ ಕೆಲಸ ಮಾಡೋಕ್ಕೆ ಯಾರು ಬಂದಿಲ್ಲ ಇದುವರೆಗೂ, ಯಾರು ಮಾಡ್ತಾನೂ ಇಲ್ಲ.
ಕಾಂಗ್ರೆಸ್ ಅನ್ನೋದೇ ಕ್ಯಾನ್ಸರ್ ಕಾಯಿಲೆ ಇದ್ದಂಗೆ ಆಗ್ಬಿಟ್ಟದೆ. ಕಾನೂನು ವ್ಯವಸ್ಥೆ ಹದ್ಗೆಟ್ಟೋಗಿದೆ, ಎಲ್ಲ ಹಗರಣ. ಜೈಲಲ್ಲಿರೋರೆಲ್ಲ ಕಳ್ಳರು, ಈ ಹೊರಗಡೆ ಇದಾರಲ್ಲ ರಾಜಕೀಯದವ್ರು ಅವ್ರು ಕಳ್ಳರು. 500-500 ರೂಪಾಯಿಗೆ ಮತ ಮಾರ್ಕೊಂಡ್ಬಿಟ್ರಲ್ಲ, ಅದು ಈ ಥರ ಪನಿಷ್ಮೆಂಟ್ ಆಗ್ತಾ ಇರೋದು.
ತುಂಬ ಅಷ್ಟು ಸರ್ ಇದು ಕಾಂಗ್ರೆಸ್ ಗೌರ್ಮೆಂಟು ಎಲ್ಲ ತುಂಬ ರೇಟ್ ಜಾಸ್ತಿ ಮಾಡ್ತಿದ್ದಾರೆ.
ಹಾಲಿನಿಂದ ಹಿಡ್ಕೊಂಡು ಆಲ್ಕೋಹಾಲಿಂದ ಹಿಡ್ಕೊಂಡು ಯಾವ್ದು ಕಮ್ಮಿ ಮಾಡೋದು, ಎಲ್ಲ ಜಾಸ್ತಿನೇ ಮಾಡೋರು ಹೊರತು ಯಾವ 1 ರೂಪಾಯಿ ಯಾವುದು ಕಮ್ಮಿ ಮಾಡಿಲ್ಲ.
ಕಾಮಗಾರಿಗಳು ಯಾವುದು ಆಗ್ತಾ ಇಲ್ವಲ್ಲ ಸರ್, ಮೇಜರಾಗಿ ಕೊಲೆ ಸುಲಿಗೆ ಅವೆಲ್ಲ ಜಾಸ್ತಿ ಆಗ್ತಿದೆ ಈಗ.
ಏನೇನು ಆಗಲ್ಲ ರೀ, ಅವ್ರು ಹೇಳಿದ್ದೆಲ್ಲ ಮೂಗುಟ್ಬಿಟ್ಟು ಸುಮ್ಮನೆ ಇದ್ಬಿಡಿ ಅಷ್ಟೇ.
ಸಿದ್ದರಾಮಯ್ಯರದು ಮುಡಾ ಕೇಸು
ಅಂಥವ್ರು ಸಿಗೋದಿಲ್ಲ ಅಮ್ಮ, ಸತ್ಯವಾಗಿ ಸಿಗಲ್ಲಮ್ಮ, ಖಂಡಿತ ಸಿಗಲ್ಲ.